ಆಯಿತು, ಕುಮಾರಸ್ವಾಮಿ ಅವರು ಇದ್ರೆ ಅವ್ರು
ಸೆಂಟ್ರಲ್ ಮಿನಿಸ್ಟರ್ ಸೆಂಟ್ರಲ್ ಮಿನಿಸ್ಟರ್ ರೀತಿ ಹೇಳ್ತಾರೆ.
ಅಲ್ಲ, ಅವರು ಕುಮಾರಸ್ವಾಮಿ ಅವರು ಅಲ್ಲಿ ನಕ್ಸಲರು ಇರಬಹುದು ಅಂತಕ್ಕಂಥದ್ದು ಹೇಳ್ತಾರೆ. ಈ ಮಾವಿನ ಹಣ್ಣಿನೊಳಗಡೆ ಹುಳ ಸೇರ್ಕೊಂಡ್ಬಿಡ್ತದೆ. ಹುಳ ಎಲ್ಲ ಸೋಯ್ತು ಅಂತ ಏನಾದ್ರು ತೂತ ಇರ್ತದ? ತೂತ ಇರೋದೇ ಇಲ್ಲ. ಹಾಗೆ ನಕ್ಸಲರಿರಲಿ, ಟೆರರಿಸ್ಟ್ ಇರಲಿ, ಇವರೆಲ್ಲರೂ ಕೂಡ ಎಲ್ಲಿ ಯಾವಾಗ ಸೇರ್ಕೊಳ್ತಾರೆ ಅಂತ ಯಾರಿಗೂ ಗೊತ್ತಾಗಲ್ಲ. ಇಲ್ಲಿದ್ದಾರೆ ಅಂತ ಅವ್ರು ಹೇಳ್ಬೋದು, ರಾಜಕಾರಣಕ್ಕೋಸ್ಕರ ನಾವು ಅವರ ಆಫೀಸಲ್ಲೇ ಅವರೇ ಅಂತ ನಾವು ಹೇಳ್ಬೋದು. ಅದರಿಂದ ನಕ್ಸಲರು ಮತ್ತು ಟೆರರಿಸ್ಟ್ಗೆ ನಮ್ಮೆಲ್ರಿಗಿನ್ನ ಬುದ್ಧಿವಂತರಿರ್ತಾರೆ ಅವರು. ಯಾರಿಗೂ ಗೊತ್ತ, ನಾನು ಹೇಳ್ದಲ್ಲ, ಮಾವಿನ ಹಣ್ಣಿನ ಒಳಗಡೆ ಹುಳ ಸೇರುತ್ತಲ್ಲ, ಗೊತ್ತಾಗುತ್ತೆ. ಎಲ್ಲ ತೂತ ಇದ್ದರೆ ನೀವು ಅನ್ಕೊಂತೀರ, ಓ ಹುಳ ಹೋಗೋಯ್ತು ಒಳಗಡೆ ಅಂತ ಇಟ್ಕೋಬೋದು. ಗೊತ್ತೇ ಆಗೋದಿಲ್ಲ, ನೀವು ಕಟ್ ಮಾಡಿದಾಗಲೇ ಗೊತ್ತಾಗೋದು. ಹಂಗೆ ಈ ಟೆರರಿಸ್ಟ್ದು ಅಷ್ಟೇ, ಅವರು ಸೇರಬೇಕು ಅಂದರೆ ಯಾವುದೇ ರೀತಿಯಲ್ಲೂ ಸೇರ್ತಾರೆ. ಈಗ ಇಂದಿರಾ ಗಾಂಧಿ ಕೊಂದಾಕ್ದವ್ರು ಯಾರು? ಒಳಗಿದ್ದವರೇ ತಾನೇ ಮಾಡಿದ್ದು, ಹೊರಗಡೆಯವ್ರೇನು ಬಂದು ಮಾಡಲಿಲ್ವಲ್ಲ. ಹಾಗೆ ಯಾವತ್ತೂ ಒಳಗಡೆ ಸೇರಿದವರೇ ಸೇರ್ಕೊಂಡವರಿಂದನೇ ಅನಾಹುತ ಆಗೋದು.
ಅವರು ಶಾಸಕರನ್ನ ನಕ್ಸಲರು ಅಂತ ಹೋಲ್ಸಿದ್ರ ಅಂತ ನಮ್ಮ ಎಲ್ಲ ಶಾಸಕರು ನಕ್ಸಲರು ಅಂತ.
Thank you. ಯಾವ ಶಾಸಕರು?
ವಿಧಾನಸೌಧದಲ್ಲಿ ಇದ್ದಾರೆ ಅಂತ.
ಅವರು ಇದ್ರಲ್ಲಪ್ಪ, ಅವರು ಇದ್ದರು ನೋಡಿ. ಶಾಸಕರನ್ನ ನಕ್ಸಲರು ಅಂತ ಹೋಲಿಸಿದ್ದಾರೆ ಅಂತ ನಾನು ಭಾವಿಸೋದಿಲ್ಲ. ಬೇರೆ ಬೇರೆ ಈಗ ಅವ್ರು ಹೇಳೋದು ರಾಜ್ಯಸಭಾ ಎಲೆಕ್ಷನ್ನಲ್ಲಿ ಅಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಅಂತ ಕೂಗಿದ್ರು ಅಂತ, ಅವರೆಲ್ಲ ಟೆರರಿಸ್ಟ್ ನಕ್ಸಲರೇ ಅವರೆಲ್ಲ. ನಾನು ಹೇಳೋದು ಅಂಥ ಸಂದರ್ಭನ ಗಮನದಲ್ಲಿಟ್ಕೊಂಡು ಅವ್ರೇನಾದ್ರು ಹೇಳಿದರು ಹೇಳಿರ್ಬೋದು. ಆದರೆ ಈ ಟೆರರಿಸ್ಟು, ನಕ್ಸಲೈಟ್ಸು ಮತ್ತು ಯಾರು ಹಿಂಸೆಯನ್ನು ಪ್ರತಿಪಾದನೆ ಮಾಡ್ತಕ್ಕಂಥ ಜನ ಅವರು ಯಾವಾಗ ಎಲ್ಲಿ ಸೇರ್ತಾರೆ, ಯಾವ ಯಾವ ಥರ ಸೇರ್ತಾರೆ ಅನ್ನೋದ್ರ ಊಹೆನ ಯಾರೂ ಕೂಡ ಮಾಡಲಿಕ್ಕಾಗೋದಿಲ್ಲ.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ, ಹಂಡ್ರೆಡ್ ಪರ್ಸೆಂಟು ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ ಎರಡು ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.